ಕೇವಲ ಇಷ್ಟೇ ಅಲ್ಲ, ನೀವು ಪ್ರತಿದಿನ ನೋಡುವಂತಹ ದಿನ ರಾಶಿ ಭವಿಷ್ಯ, ತಿಂಗಳ ರಾಶಿ ಭವಿಷ್ಯ, ವಾರ್ಷಿಕ ರಾಶಿ ಭವಿಷ್ಯ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಬೋಗಸ್. ಆಸ್ಟ್ರಾಲಜಿ ಅಥವಾ ಜ್ಯೋತಿಷ್ಶಾಸ್ತ್ರ ಏನಿದೆ, one of the most scientific ಮತ್ತು ಕಣ್ಣಿಗೆ ಕಾಣಿಸುವಂತಹ ಒಂದು ವೈಜ್ಞಾನಿಕ ಶಾಸ್ತ್ರ. ಇಡೀ ಸೌರಮಂಡಲವೇ ಒಂದಕ್ಕೊಂದು ಗ್ರಹದಿಂದ ಕಂಟ್ರೋಲ್ ಮಾಡಲಾಗ್ತದೆ. ಸೂರ್ಯ, ಚಂದ್ರ, ಭೂಮಿ, ಅನ್ಯ ಗ್ರಹಗಳೇನಿದಾವೆ ಒಂದಕ್ಕೊಂದು ಲಿಂಕ್ಡ್ ಇರ್ತವೆ. ಆ ಗ್ರಾವಿಟೇಷನಲ್ ಪುಲ್ ಏನಿದೆ ಪ್ರತಿಯೊಂದು ಗ್ರಹದ ಮಧ್ಯದಲ್ಲಿಯೂ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇದು ಸೈನ್ಸ್ ಹೇಳುತ್ತೆ. ಓಕೆ, ಅದೇ ಕಾರಣಕ್ಕೆ ಇವತ್ತು ನಿಮಗೆ ಅಮಾವಾಸ್ಯೆ ದಿನ ಸಮುದ್ರ ಮುಂದೆ ಬರೋದು, ಹಿಂದೆ ಹೋಗೋದು, ಹುಣ್ಣಿಮೆ ಅಮಾವಾಸ್ಯೆಗೆ ಸಮುದ್ರದ ಚಲನವಲನ ಮತ್ತು tides length, height of tides ನಿಮ್ಗೆ ಚೇಂಜಸ್ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಅದಕ್ಕೆ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಮನುಷ್ಯನ ಭಾವನೆಗಳಲ್ಲಿ, ಮನಸ್ಸಿನ ಆಲೋಚನೆಗಳಲ್ಲಿಯೂ ಕೂಡ ಉಬ್ಬು ತಗ್ಗು ಏರುಪೇರುಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಬಟ್ ಇತ್ತೀಚೆಗೆ ಜನರು ಅದನ್ನು ಮೂಢನಂಬಿಕೆ ಅನ್ನೋ ಒಂದು ಪಟ್ಟ ಕಟ್ಟಿದ್ದಾರೆ. ಅದಕ್ಕೆ ಕಾರಣೀಕರ್ತರು ಸಾಮಾನ್ಯ ಜನರಲ್ಲ, ಜ್ಯೋತಿಷಿಗಳೇ. ವರ್ಲ್ಡ್ ಕಪ್ ಟೀಮ್, ಕ್ರಿಕೆಟಲ್ಲಿ ವರ್ಲ್ಡ್ ಕಪ್ ಟೀಮ್ ಯಾವ್ದು ಗೆದ್ದಿರ್ತದೆ ಅಂತ 10-12 ಜ್ಯೋತಿಷಿಗಳನ್ನು ಸ್ಟುಡಿಯೋ ಅಲ್ಲಿ ಕೂಡಿಸ್ಕೊಂಡು ಡಿಸ್ಕಷನ್ ಮಾಡ್ತಾರೆ ಮಿತ್ರರೆ. ಎಲೆಕ್ಷನಲ್ಲಿ ಯಾವ ಪಕ್ಷ ಗೆದ್ದಿಯುತ್ತೆ ಅಂತ ಡಿಸ್ಕಷನ್ ಮಾಡ್ತಾರೆ. ವಶೀಕರಣ, ಅದು ಇದು ಬೋಗಸ್ಸು, ಪೂಜೆಗಳು ಹೇಳೋದು, ಇವೆಲ್ಲವೂ ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿ ಪರಿಣಮಿಸ್ತಾ ಇದೆ. ಆಸ್ಟ್ರಾಲಜಿ ಏನಿದೆ ಒಂದು ಗ್ರೂಪು, ಸಂಘ, ಸಂಸ್ಥೆ, ನಾನ್ ಲಿವಿಂಗ್ ಬೀಯಿಂಗ್ಸು ಇದರ ಮೇಲೆ ಅಪ್ಲೈ ಆಗೋದಿಲ್ಲ. ಜ್ಯೋತಿಷ್ಶಾಸ್ತ್ರ ಕಂಪ್ಲೀಟ್ಲಿ ಮನುಷ್ಯನ ಇಂಡಿವಿಜುವಲ್ ವಿಷಯದ ಮೇಲೇ ಹೋಗುತ್ತೆ. ಅದೇ ಕಾರಣಕ್ಕೆ ಆ ಮನುಷ್ಯನ ಹುಟ್ಟಿದ ಡೇಟು ಮತ್ತು ನಿಖರವಾದ ಸಮಯ ಕೂಡ ಬಹಳ ಇಂಪಾರ್ಟೆಂಟ್ ಮಿತ್ರರೆ. ಇವನ್ ಟ್ವಿನ್ಸ್ ಹುಟ್ಟಿರ್ತಾರೆ ಕೆಲವರಲ್ಲಿ, ಒಂದು 10 ಸೆಕೆಂಡು, 15 ಸೆಕೆಂಡು, 1 ನಿಮಿಷ, 5 ನಿಮಿಷ ವ್ಯತ್ಯಾಸ ಇರುತ್ತೆ. ಅಂಥವರ ಅಲ್ಲಿಯೂ ಕೂಡ ನಿಮಗೆ ಸಾಕಷ್ಟು ಬದಲಾವಣೆಗಳು ಮತ್ತು ವ್ಯತ್ಯಾಸಗಳು ನೋಡ್ಲಿಕ್ಕೆ ಸಿಗ್ತದೆ. ಇಬ್ಬರು ನೋಡ್ಲಿಕ್ಕೆ ಒಂದೇ ಇದ್ದರೂ ಕೂಡ ಅವರ ಮನಸ್ಸಿನ ವಿಷಯದಲ್ಲಿ, ಸೈಕಿಕ್ ವಿಷಯದಲ್ಲಿ ಏನಿದೆ ಇಬ್ಬರು ಬಹಳಷ್ಟು ಡಿಫ್ರೆನ್ಸು ನೋಡ್ಲಿಕ್ಕೆ ಸಿಗ್ತದೆ. ಸೊ ಒಂದೆರಡು ನಿಮಿಷದಲ್ಲಿಯೂ ಕೂಡ ಅಷ್ಟೊಂದು ಚೇಂಜಸ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಹೀಗಾಗಿ ಆಳುಮೂಳು ಪೂಜೆ ಮಾಡಿಸೋದು, ವಶೀಕರಣ ಮತ್ತು ಈ 30 ನಿಮಿಷದಲ್ಲಿ ಪರಿಹಾರ ಕೊಡೋದು, ಒಂದು ಯಾವ ಪಕ್ಷ ಗೆದ್ದಿತದೆ ಅಂತ ಪ್ರಿಡಿಕ್ಟ್ ಮಾಡೋದು, ಯಾವ ಕ್ರಿಕೆಟ್ ಟೀಮ್ ಗೆದ್ದಿತದೆ ಅಂತ ಪ್ರಿಡಿಕ್ಟ್ ಮಾಡೋದು, ಇವೆಲ್ಲವೂ ಕೂಡ ಸಂಪೂರ್ಣವಾದ ಬೋಗಸ್ ಜ್ಯೋತಿಷ್ಶಾಸ್ತ್ರಜ್ಞರು ಮತ್ತು ಇದು ಯಾವುದೇ ಕಾರಣಕ್ಕೂ ಸೈಂಟಿಫಿಕ್ಕಲ್ಲಿ ಬರೋದಿಲ್ಲ. ಕೇವಲ ಇಷ್ಟೇ ಅಲ್ಲ, ನೀವು ಪ್ರತಿದಿನ ನೋಡುವಂತಹ ದಿನ ರಾಶಿ ಭವಿಷ್ಯ, ತಿಂಗಳ ರಾಶಿ ಭವಿಷ್ಯ, ವಾರ್ಷಿಕ ರಾಶಿ ಭವಿಷ್ಯ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಬೋಗಸ್. ದಿನ ರಾಶಿ ಭವಿಷ್ಯ ನೀವು ನೋಡ್ತೀರ ಪೇಪರಲ್ಲಿ, ಆದರೆ ಅದೇ ರಾಶಿಯವರು ಕೋಟಿಗಟ್ಟಲೆ ಜನ ಹುಟ್ಟಿರ್ತಾರೆ ಅಥವಾ ಇರ್ತಾರೆ, ಬಟ್ ಅದು ಅನ್ವಯಿಸೋದಿಲ್ಲ. ಸಂಪೂರ್ಣವಾಗಿ ಜ್ಯೋತಿಷ್ಯ ಏನಿದೆ ನಿಮ್ಮ ವೈಯಕ್ತಿಕ ವಿಷಯದೊಂದಿಗೆ ಹೋಗುತ್ತೆ. ನಿಮ್ಮದು ಡೇಟ್ ಆಫ್ ಬರ್ತು, ಟೈಮು ನಿಖರವಾಗಿದ್ದರೆ ಮಾತ್ರ, ಇಲ್ಲದ್ರೆ ಜ್ಯೋತಿಷ್ಶಾಸ್ತ್ರ ಕಡೆ ತಲೆ ಹಾಕೋಕ್ಕೂ ಕೂಡ ಮಲಗಬೇಡಿ. ಮತ್ತು ಯಾವುದೇ ಜ್ಯೋತಿಷಿ ಪರಿಹಾರ ಅಂತ ಈ ಪೂಜೆ ಮಾಡಿ ಆ ಪೂಜೆ ಮಾಡಿ ಅಂದರೆ ಖಂಡಿತವಾಗೂ ಅದನ್ನು ಫಾಲೋ ಮಾಡಲಿಕ್ಕೆ ಹೋಗಬೇಡಿ. That is all bogus ಮತ್ತು ಯಾವುದೇ ರೀತಿಯಾದ ಫಲ ಕೊಡೋದಿಲ್ಲ. ಓನ್ಲಿ ನಿಮಗೆ ಅದು ನಿಮ್ಮ ಮನಸ್ಸನ್ನು, ಅಂದರೆ ಡೈವರ್ಟ್ ಆಗಿರುತ್ತೆ ಮನಸ್ಸು, ಕಷ್ಟದಲ್ಲಿರ್ತೀರ, ಒಂದು ಸ್ವಲ್ಪ ಡಿಸ್ಟರ್ಬ್ಡ್ ಇರ್ತೀರ, ಒಂದು ಧ್ಯಾನದ ಥರ ವರ್ಕ್ ಮಾಡುತ್ತೆ, ಮನಸ್ಸು ಕನ್ವರ್ಜ್ ಆಗುತ್ತೆ, ಒಂದು ಏಕಾಗ್ರತೆಗೆ ಬರುತ್ತೆ. ಧ್ಯಾನ, ಮೆಡಿಟೇಷನ್ನು, ಯೋಗ, ಪ್ರಾಣಾಯಾಮ, ಜಪ, ನಾಮಸ್ಮರಣೆಯಿಂದ ಏನಾಗುತ್ತೆ, ನಿಮ್ಮದು ಮೈಂಡ್ ಓನ್ಲಿ ಡೈವರ್ಟೆಡ್ ಮೈಂಡು ಒಂದು ಕನ್ವರ್ಜ್ ಆಗ್ಲಿಕ್ಕೆ ಶುರು ಮಾಡುತ್ತೆ, ಏಕಾಗ್ರತೆ ಆಗ್ಲಿಕ್ಕೆ ಶುರು ಮಾಡುತ್ತೆ. ಆವಾಗ ನೀವು ಡಿಸಿಷನ್ ಮೇಕಿಂಗ್ಸಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಅದು ಸಹಾಯ ಮಾಡುತ್ತೆ ವಿನಃ ನಿಮ್ಮ ಕರ್ಮವನ್ನು ನೀವು ಅನುಭವಿಸಲೇಬೇಕು.